ಇವರಿದ್ದಾರೆ ಪ್ರತಾಪ್ ಸಿಂಹ ಅವರು ಎಂ ಪಿ.
ಹಾಂ, ಗ್ಯಾರಂಟಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ.
ಹೇಗಿದೆ ಸರ್ ವಾತಾವರಣ? ಹಾಂ ಹಾಂ
ಹಾಂ, ನೂರಕ್ಕೆ ನೂರು ಬಂದಾರೆ. ಬಿ ಜೆ ಪಿನೇ ಬರ್ತದೆ ಇಲ್ಲಿ. ಕಾಂಗ್ರೆಸ್ ಮುಸ್ಲಿಮ್ಸು ಕಾಂಗ್ರೆಸ್ಸು ಮುಸ್ಲಿಮ್ಸ್ ಓಲೈಸಿ ಇವತ್ತು ನಮಗೆ ಇವತ್ತು ಒಂದು ಕಾ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ತರ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಇದ್ದಾರೆ ಅವರು. ನಾಳೆ ಏನಾರ ನಮ್ಮ ಈಕ್ವಲ್ ಹಿಂದೂ ಈಕ್ವಲ್ಗೆ ಬಂದರೆ ನಮ್ಮನ್ನು ಏನು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬರ್ಕೊಳ್ಳಿ ಬೇಕಾದ್ರೆ ನನ್ನ ಹೆಸರನ್ನ, ಜವರೇಗೌಡ ಅಂತ ನನ್ನ ಹೆಸರು ಗೊತ್ತೈತೆ. ಮೋದಿ ಅವರ ಸಂಬಂಧಿಕರಿಗೂ ಮಾಡ್ತಾಯಿಲ್ಲ,
ಹೌದು
ಯಾರೇ ಆಗಲಿ ಅವ್ರನ್ನ ಬೈತಾರಲ್ಲ, ಅವ್ರು ನಿಜವಾಗ್ಲೂ ಉದ್ಧಾರ ಆಗಲ್ಲ. ನಾನು ಒಕ್ಕಲಗೌಡ, ಅವರು ಯಾರು ಅನ್ನೋದು ನಿಮಗೆ ಗೊತ್ತದೆ.
ಹ್ಞೂ ಹೌದು ಹೌದು ಅದು ಕೆಳ ಜಾತಿಯಿಂದ ಬಂದಿರೋ.
ಒಬ್ಬರು ಗಾಣಕ್ಕೆ ಸಟ್ರು ಅವರು.
ಹೌದು
ದ ಅಂಥವರು ಅವ್ರ ತಾಯಿನ ದಫನ್ ಮಾಡಿಬಿಟ್ಟು ಇದು ರಾಜಕೀಯಕ್ಕೆ ಬಂದರು, ಇದಕ್ಕೆ ಬಂದರು. ಅಂಥದ್ರಲ್ಲಿ ಅವ್ರನ್ನ ನಮ್ಮಲ್ಲಿ ಕೆಲವು ಬೈತಾರೆ ಅವ್ರನ್ನ. ಇವತ್ತು ಆ ಯಪ್ಪ ಏನು ಮಾಡಿದ್ದಾರೆ, ಇವತ್ತು ಆ ಆಯಪ್ಪ ಇದ್ದಿದ್ದರಿಂದ ಇವತ್ತು ನಮ್ಮ ಭಾರತ ಈ ಈ ಮ ಇಷ್ಟು ಮಟ್ಟಕ್ಕೆ ಬಂದಿದೆ. ಎಲ್ಲ ತಿನ್ನವ್ರೆ. ಆದರೆ ಅವರು ಪ ಇದು ಬಿ ಜೆ ಪಿ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಒಳ್ಳೆಯವರು ಅವರು, ಕೆಟ್ಟವರು. ಆಯಪ್ಪ ಏನು ಮಾಡಿದಾನೋ ಅವನು ದೇಶಕ್ಕಾಗಿ ದುಡಿತಾವ್ರೆ. ಅಂಥದ್ರಲ್ಲಿ ಅವರನ್ನು ಬೈತಾರೆ. ಹಾಂ ಹೇಳಿ. ಅಂಥದ್ರಲ್ಲಿ ಇವತ್ತು ಈ ಕಾಂಗ್ರೆಸ್ ಪಕ್ಷ ಇದೇ ಥರ ಸೆಂಟ್ರಲ್ ಏನಾರ ಬಂದ್ಬಿಟ್ಟು ಇವತ್ತು ನಮ್ಮಲ್ಲಿ ಕೆಲವು ಮುಸ್ಲಿಮ್ಸು ಟಿ ವಿ ಒಳಗೆ ಹೇಳ್ತಾರೆ, ನಾನು ನೋಡಿದ್ದೀನಿ, ಈ ಈ ಪಕ್ಷ ನಮ್ಮ ನಮ್ಮ ಪಕ್ಷ ಅಂತ ಹೇಳ್ತಾರೆ. ನಾಳೆ ಸೆಂಟ್ರಲ್ ಬಂದ್ಬಿಟ್ರೆ ನಮ್ಮನ್ನು ಏನು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಂಗಿರ್ಬೇಕಾದ್ರೆ ಇವರು ನಾವು ಫ್ರೀ ಗ್ಯಾರಂಟಿ ಅದಕ್ಕೆ ಈಗ ನಮ್ಮ ದುಡ್ಡ ತಗೊಂಡೋಗಿ ಇನ್ನೂರು ಯೂನಿಟನ್ನ ಫ್ರೀ ಅಂದರು. ಈಗ ನಮ್ಮನೆ ಕೊಟ್ಟು ನಮ್ಮನೇಲಿ ನಲ್ವತ್ತು ಯೂನಿಟ್ ಮೇಲೆ ಕೊ ಏನಾರ ಬಳಸಿದ್ರೆ ಒಂದು ವರ್ಷದ್ದು ಅನ್ನ ಕ್ಯಾಲ್ಕುಲೇಷನ್ ಮಾಡಿ ನಲ್ವ ಏನೋ ಹೇಳ್ದ ಅಯ್ಯಪ್ಪ. ಆವಾಗ ಮಾದೇವಪ್ಪ ನಿನಗೂ ಫ್ರೀ ಇನ್ನೂರು ಯೂನಿಟು, ಯಾರು ಇನ್ನೊಬ್ರಿಗೆ ಹೇಳಿದ್ರು ಕಾಕಪಾಲ್ ಕಬ್ಬ ಕಾಕಪಾಟೀಲು ನಿಮಗೂ ಫ್ರೀ ಇನ್ನೂರು ಯೂನಿಟು ಅಂದರು.
ಕಾಕ
ಇವತ್ತು ಇನ್ನೊಂದು ಮನೆ ಅದೇ ನಮ್ಮಲ್ಲಿ ಇಪ್ಪತ್ತು ಯೂನಿಟ್ ಉರಿಸಿದ್ರೆ ಅದ್ರ ಮೇಲೆ ಇಪ್ಪತ್ತು ಯೂನಿಟ್ಗೆ ಪರ್ಮಿಷನ್ ಕೊಟ್ಟರು, ಅದ್ರ ಮೇಲೆ ಉರಿಸಿದ್ರೆ.
ಹೌದು ಚಾರ್ಜ್
ಆಮೇಲೆ ಒಂದು ಎರಡನೇದೇನಪ್ಪ ಅಂತಂದರೆ ಈ ಹತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದರು, ಐದು ಕೆ ಜಿ ಅವ್ರದ್ದೇ ಬರ್ತದೆ, ಸೆಂಟ್ರಲ್ ಗೌರ್ಮೆಂಟಿದೆ. ಇವ್ರು ಹತ್ತು ಕೆ ಜಿ ಅವ್ರು ಬಿಟ್ಟು ಹತ್ತು ಕೆ ಜಿ ಕೊಡಬೇಕಾಯಿತು. ಕೊಡ್ತಾಯಿದ್ದಾರಾ? ಕೊಡ್ತಿಲ್ಲ. ಓಲಿ ಇನ್ನೈದು ಕೆ ಜಿ ಸೇರಿಸಿ ಹತ್ತು ಕೆ ಜಿನಾರು ಕೊಟ್ಟಾರ? ಅದೂ ಇಲ್ಲ. ಅದೇನೋ ದುಡ್ಡು ಹಾಕ್ತೀನಿ ಅಂತಾರೆ, ಒಬ್ರಿಗೆ ಬರ್ತದೆ, ಒಬ್ರು ಬರೀಕಿಲ್ಲ, ಕೆಲವ್ರಿಗೆ ಬರ್ತದೆ, ಕೆಲವ್ರಿಗೆ ಬರೀಕಿಲ್ಲ. ಆಮೇಲೆ ಇದು ಯಾವುದೋ ಎರಡು ಸಾವಿರ ಮಾಡವ್ರೆ, ಅದನ್ನು ಅದನ್ನು ಅದು ಕೆಲವ್ರಿಗೆ ಅದು ಬರ್ತದೆ, ಅದು ಕೆಲವರು ಬರೋಲ್ಲ. ಇನ್ನು ಇದು ಬಸ್ಸಿಂದು ಫ್ರೀ ಮಾಡಿದ್ರು, ಬಸ್ಸನ್ನು ಮಾಡಲಿ. ಈ ಮಕ್ಕಳು ಎಜುಕೇಷನ್ ಮಕ್ಕಳಿಗೆ ಮಾಡಲಿ, ಮತ್ತು ವಯಸ್ಸಾದವ್ರಿಗೆ ಮಾಡಲಿ, ಎಲ್ರಿಗೂ ಫ್ರೀ ಫ್ರೀ ಮಾಡಿಬಿಟ್ಟು.
ಹೌದು. ಹ್ಞೂ.
ನಮ್ಮ ಬೋಗಾದಿ ಹತ್ರ ಅವತ್ತು ಅಳ್ತಾ ನಿಂತಿದ್ರು, ಯಾರೋ ಆ ಟೈಮ್ಗೆ ಸ್ಕೂಲ್ ಮಕ್ಕಳು ಅಳ್ತಾ ನಿಂತಿದ್ರು.
ಹಾಂ.
ಅಂಥದ್ರಲ್ಲಿ ಇವರು ಈ ಫ್ರೀ ಮಾಡಿಬಿಟ್ಟು ಏನು ಈ ನಮ್ಮ ತೆರಿಗೆ ದುಡ್ಡು ತಗೊಂಡೋಗಿ ಅಲ್ಲಿ ಫ್ರೀ ಇವ್ರು ಕೊಟ್ಕೊಂಡು ಗೆದ್ದುಬಿಟ್ಟು ಏನು ಪ್ರಯೋಜನ? ಎಲ್ಲ ದೇಶ ಹಾಳು ಮಾಡೋರು. ಈ ಕಾಂಗ್ರೆಸ್ ಬಂದ್ರೆ ದೇಶ ಹಾಳಾಗೋಯ್ತದೆ ಬಿಡಿ, ಇದು ನೂರಕ್ಕೆ ನೂರು ಹಾಳಾಗೋಯ್ತದೆ. ನೀವೇನೋ ತಿಳ್ಕೊಳ್ಳಿ, ನೀವು ಏನೋ ಅನ್ನೋದು ನನಗೆ ಗೊತ್ತಿಲ್ಲ,
ನಾವು ಏನಿಲ್ಲ, ನಾವು ನ್ಯೂಟ್ರಲ್ಲು, ಯಾತೆಗೂ ಇಲ್ಲ, ಯಾವ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ, ಆ ಕಡೆಗೂ ಇಲ್ಲ ಹೇಳಿ.
ಅದು ನಿಮಗೂ ಗೊತ್ತಾಯ್ತದೆ, ನಿಮಗೂ ಗೊತ್ತಾಯ್ತದೆ.
ಹೌದೌದು
ಇವತ್ತು ಜಾರ್ಖಂಡಲ್ಲೇನೋ ಯು ಸಿ ಸಿ ಅಂತ ಜಾರಿ ಏನೋ ಜಾರ್ಖಂಡಲ್ಲೇನೋ ಮಾಡ್ದ ಅನ್ನೋದು ಅವರು ಅವರು ಅದು ಪುಷ್ಪ ಧಾಮಿ ಇದು ಆ ಥರ ಇವರು ಏನಾರ ಮೋದಿ ಮಾಡಿಬಿಟ್ರೆ ಅದನ್ನು ಒಂದು ಬಚಾವಾಯ್ತದೆ, ಜನಸಂಖ್ಯೆ ಒಂದು ಸ್ವಲ್ಪ ನಿಯಂತ್ರಣ ಮಾಡೋ ಮಾಡೋದಕ್ಕೆ
ಹೌದೌದು. ಹ್ಞೂ ಹ್ಞೂ. ಹೌದು.
ಆಯ್ತದೆ. ಇದು ಮಾಡಲಿಲ್ಲ ಅಂದರೆ ನಿಮಗೆ ನಮಗೆ ಒಬ್ರು ಹೆಂಡ್ತಿ ಡೈವರ್ಸ್ ಆದಮೇಲೆ ಇನ್ನೊಬ್ರು ಮಾಡ್ಕೋಬೇಕು ಅನ್ನೋದು ಒಂದು ಕಾನೂನು ಅದೇ. ಅವರಲ್ಲಿ ಐದು ಜನ ಆರು ಜನ ಮಾಡ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ಡಜನ್ ಎರಡು ಡಜನ್ ಒಬ್ಬೊಬ್ರಿಗೆ ಮಕ್ಕಳು ಮಾಡ್ಕೊಂಡು ನಾಲ್ಕು ಜನ ಐದು ಜನ ಮಾಡ್ಕೊಂಡು ಎಷ್ಟೋ ಹಾಂ ಇವತ್ತು ಈ ದೇಶ ಉದ್ಧಾರ ಆದದ. ಈ ಥರ ಆದರೆ ಜನಸಂ ಜನಸಂಖ್ಯೆ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗಲೇ ನೋಡಿ ಸರ್, ನೀವು ಏನು ನೆಮ್ತಿರೋ ಬಿಟ್ಟು ಈಗ ಮುಸ್ಲಿಮ್ಸ್ ಏರಿಯಾಕ್ಕೆ ಹೋಗಿ ನಾವು ಏನೋ ಒಂದು ಮಾತಾಡೋಕ್ಕಾದ್ದ ನಾವು? ಈಗ ನಮ್ಮಲ್ಲೇ ಬಂದು ಅವ್ರು ಏನೋ ಮಾತಾಡಲಿ, ನಾವು ಸುಮ್ಮನೆ ಇದ್ಬಿಡ್ತೀವಿ, ಹೋಗಪ್ಪ ಏನೋ ಬೈಬೇಡ ಅಂತೀವಿ. ಅದೇ ಅವರು ಆದರೆ ಹಂಗಿಲ್ಲ. ಈಗ ಅಲ್ಲಿ ವಿಧಾನಸೌಧದಲ್ಲಿ ನನ್ನ ಕಣ್ಣಾರ ನೋಡಿದ್ದೀನಿ, ಅವನು ನಾಸಿರುದ್ದೀನ್ ಗೆಲ್ಸಿರೋರು ಯಾರು?
ಇದು ನಾಸಿರ್ ಹುಸೇನ್. ಹಾಂ.
ನೀವು ಗೆಲ್ಸಿದ್ರಿ, ನಾವು ಓಟಾಕಿದಾರ, ಇವ್ರು ಓಟಾಕಿದಾರ?
ಯಾರು?
ಹೆಂಗಾರು ಗೆಲ್ಲೇ ಗೆಲ್ತಾರೆ. ನೂರ ಮೂವತ್ತಾರು ಜನ ನೂರ ಮೂವತ್ತೈದು ಜನ ಅವರು ಕಾಂಗ್ರೆಸ್ ಇರಬೇಕಾದ್ರೆ ಅವ್ರದ್ದೇ ಓಟು, ಅಲ್ಲಿ ನಿಂತಿರೋರೆಲ್ಲ ಗೆಲ್ತಾರೆ. ಏನು ಬೇರೆಯವ್ರು ಜನ ಹಾಕಿ ಅವ್ರಿಗೆ ಗೆಲ್ಸ್ಬೇಕಾ? ಅವರೇ ಹಾಕೊಂಡವ್ರೆ ಗೆದ್ದೇ ಗೆಲ್ತಾರೆ. ಅವ್ರು ನಿಂತಾಗಲೇ ಗೊತ್ತು ಗೆಲ್ತೀನಿ ಅಂತ. ಅದು ಅಂಥವ್ರಿಗೆ ನಾಸಿರೂರಿಗೆ ಧಿಕ್ಕಾರ ಅನ್ಲಿ, ಅದು ಬಿಟ್ಬಿಟ್ಟು ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತಂದರೆ ಅದೇನು ಜೈಕಾರ ಅಂತ ಇರೋ ಜಿಂದಾಬಾದ್ ಅಂದರೆ ಏನದು?
ಜಿಂದಾಬಾದ್.
ಹಾಂ, ಪಾಕಿಸ್ತಾನ ನಮ್ಮ ನಮ್ಮ ವೈರಿ ಅದು ಇದು ಅಂಥದಕ್ಕೆ ಜಿಂದಾಬಾದ್ ಅಂತಂದರೆ ಅವ್ರಿಗೊಂದು ಇದು. ಈಗ ವಾದಿಸ್ತಾರೆ ಕಾಂಗ್ರೆಸ್ನವರು, ಆ ಇವರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅದು ಏನೋ ಇದೋ ಗೊತ್ತಿಲ್ಲ, ಆಯಪ್ಪ ಅಲ್ಲಿ ಮಾತಾಡೇ ಇಲ್ಲ ಅಂತಾರೆ. ಈ ಥರ ಬಿಟ್ಟರೆ ಈ ದೇಶ ಏನಾಯ್ತದೆ ಸರ್? ಹಾಂ, ಈ ಇವನು ನಮ್ಮ ಡಿ ಕೆನೂ ಹಂಗೆ ಅಂತಾರೆ. ಏ ಹ್ಞೂ ಹೆಂಗೆ ಇದು? ಇವರು ಒಬ್ಬರು ಡಿ ಕೆ ಇವರಾಗಿದ್ಕೊಂಡು ಹಿಂಗಂತಾರೆ. ಇವರು ಈ ಥರ ಇವು ಯಾವ ಯಾವುದೇ ಪಕ್ಷದವ್ರು ಇರಲಿ, ಕಾಂಗ್ರೆಸ್ಸೇ ಆಗಲಿ, ದಳನೇ ಆಗಲಿ, ಬಿ ಜೆ ಪಿ ಯಾರು ನಮ್ಮ ಭಾರತದ ವಿರೋಧ ವಿರೋಧವಾಗಿ ಮಾಡ್ತಾರೆ ಅವರನ್ನು ಸರಿಯಾದ ಶಿಕ್ಷೆ ಕೊಟ್ಟು ಕಂಟ್ರೋಲ್ ಮಾಡಿದ್ರೆ ನಮ್ಮಲ್ಲಿ ನಿಯಂತ್ರಣ ಬರೋಕ್ಕೆ ಸಾಧ್ಯ. ಅದು ಬಿಟ್ಬಿಟ್ಟು ಇವ್ರು ಏನೇನೋ ಮಾಡ್ಕೊಂಡು ಏನೇನೋ ಮಾಡಿದ್ರೆ ಏನು ಇದು ಒಂದು ಇದು ಬೇಡವೇ? ಹಾಂ
ಈಗ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷ ಆಡಳಿತ ಮಾಡೋದು ನಮ್ಮ ದೇಶ.
ಹಾಂ ಇವತ್ತು ಎಪ್ಪತ್ತು ವರ್ಷ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಬಂತು. ಏನು ಮಾಡಿದ್ರು? ಏನು ಮಾಡ್ಕೊಂಬಂದಿದ್ರು ಇವರು? ಏನು ಮಾಡ್ಕೊ ಅವರು ಅವತ್ತು ನೀವು ನಿಮ್ಮ ನಿಮಗೂ ಗೊತ್ತಿದೆ, ಅವತ್ತು ಇನ್ನು ಅಂಬೇಡ್ಕರ್ನ ಅಲ್ಲಿ ದಫನ್ ಮಾಡೋಕ್ಕೆ ಜಾಗ ಕೊಟ್ಟಿಲ್ಲ ಅವರು. ಅದು ನಿಮಗೂ ಗೊತ್ತಿರಬೇಕು. ಅಲ್ಲಿ ದಫನ್ ಮಾಡೋಕ್ಕೆ ಜಾಗ ಕೊಟ್ಟಿಲ್ಲ ಅಂಬೇಡ್ಕರ್ಗೆ. ಇವರು ಏನು ಉದ್ಧಾರ ಮಾಡೋದು ಇವರು? ಅಂಬೇಡ್ಕರು ಅಂಬೇಡ್ಕರ್ ಅಂಬೇಡ್ಕರ್ ಅಂತಾರೆ. ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಶಿಲ್ಪಿನ ಅವತ್ತು ಇದ ಮರಣ ಒಂದು ದಿವಸ ಅವ್ರನ್ನ ಅಲ್ಲಿ ದಫನ್ ಮಾಡೋಕ್ಕೆ ಜಾಗ ಕೊಡಲಿಲ್ಲ ಇವರು. ನಾವು ಅಂಬೇಡ್ಕರು, ನಾವು ಅಂಬೇಡ್ಕರ್ ಇದನ್ನು ಪಾಲಿಸ್ತೀವಿ ಈ ಥರ ಆಗ್ಬಿಟ್ರೆ ಹಾಂ ಇದ್ದಾಗೆ ಚೆನ್ನಾಗಿ ನೋಡ್ಕೊಳ್ಳಿಲ್ಲ.
ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ.
ಆ ಎಲೆಕ್ಷನ್ ನಿಂತ್ಕೊಂಡಾಗಲೂ ಅವರು ಇದು ಮಾಡಲಿಲ್ಲ. ಅಂಥದ್ರಲ್ಲಿ ಅವರನ್ನು ಇವತ್ತು ಏನೋ ಇದು ಮಾಡ್ತಾರೆ. ಆಮೇಲೆ ಇವನು ನೆಹರು, ಆಮೇಲೆ ಅದನ್ನು ಹೇಳಕ್ಕೆ ಹೋದರೆ ಬೇರೆ ಥರ ಆಯ್ತದೆ. ಅವ್ರು ಯಾವ ಇದು ನೀವು high command high command high command ಅನ್ನೋದು ಅವ್ರ ಮಾತು ಕೇಳ್ಕೊಂಡು ನೀವು ಇದು ಮಾಡ್ತಾ ಇದ್ದೀರಲ್ಲ. ನೀವು ಒಬ್ಬ ಇವ್ ನೀವು ದೇಶನ ಉದ್ಧಾರ ಮಾಡೋರ ನೀವು ಕಾಂಗ್ರೆಸ್ನವರು. ನಾವೇನೋ ಈಗ ದೇಶ ಉದ್ಧಾರ ಮಾಡ್ತೀವಿ, ಬಡವ್ರಿಗೆ ಕೊಟ್ಬಿಟ್ಟಿದ್ದೀವಿ, ನಾವು ಹಂಗೆ ಮಾಡಿ ಎಜುಕೇಷನಲ್ಲಿ ಎಜುಕೇಷನಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದರು. The I T A ಮಾಡಿದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಅಂತ ಅಂದರು. ಈಗ ಏನೋ ಮಾಡಿದ್ರು ಕೊಡ್ತಾಯಿದ್ದಾರಾ? ಕೊಡ್ತಾಯಿಲ್ಲ. ಅದು ಏನು ಈಗ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಇಪ್ಪತ್ತೆರಡು ಇಂದ ಈಚೆಗೆ ಏನೋ ಆಗಿರೋರಿಗೆ
ಹೌದೌದು, ಈಗ ಕೊನೆನಲ್ಲಿ ಆಗಿರೋರು, ಮೊದಲಿದ್ದವ್ರಿಗಿಲ್ಲ.
ಆಗಿರೋರಿಗೆ ಕೊಡ್ತೀನಿ. ಅವರು ನಿರುದ್ಯೋಗಿ ಅವತ್ತಿಂದ ಕಾಯ್ಕೊಂಡವ್ರು ಅವ್ರು ಏನು ಮಾಡ್ತಾರೆ? ಅವರು ಓಟ್ ಆಗಿಲ್ವ ನಿಮಗೆ? ಅವತ್ತು ಹೇಳಿದ್ರಿಯಾ ನೀವು? ಕಂಡೀಷನ್ ಮಾಡಿದ್ರಿಯಾ ನೀವು? ಅವತ್ತು ನಾವು ಈ ಅವತ್ತು ಇಂಥ ಇಲ್ಲಿಂದ ಈಚೆಗೆ ನಾವು ಕೊಡೋದು, ಅದನ್ನ ಹಿಂದಕ್ಕೆ ನಾವು ಕೊಡೋಲ್ಲ ಅಂತ ಏನಾದ್ರು ಹೇಳಿದ್ರಿ ಅವತ್ತು? ನಾವು ಎಲ್ರಿಗೂ ಕೊಡ್ತೀವಿ ಅಂತ ತಾನೇ ಅವತ್ತು ಹೇಳಿದ್ದು ಸಿದ್ದರಾಮಯ್ಯ. ಇವತ್ತು ಯಾಕೆ ಹಂಗೆ ಮಾಡಿದ್ರಿ? ಯಾಕೆ ಮಾಡ್ತಾಯಿದ್ದೀರಿ? ಇದು ನೀವು ದೇಶ ಉದ್ಧಾರ ಉದ್ಧಾರ ಮಾಡೋದ ನೀನು? ಹಾಂ ಹೇಳಿ. ಇವತ್ತು ನಾವು ವಯಸ್ಸಾದವರು ಒಂದು ಬಸ್ಗೆ ಹೋಗ್ಬೇಕಾದ್ರೆ ಹತ್ತಕ್ಕಾಗಲ್ಲ. ಇವರು ಕೊಳ್ಳಿ ಓಲಿ ಈ ಹಾಸ್ಪಿಟ್ಲಿಗೆ ಈಗ ಮಕ್ಕಳು ಓದೋದಕ್ಕೆ ಫ್ರೀ ಮಾಡಲಿ, ಈ ಹಾಸ್ಪಿಟ್ಲ್ಗಳಲ್ಲಿ ಇದು ಫ್ರೀ ಕೊಳ್ಳಿ, ಅಂಥವು ಕೊಳ್ಳಿ, ನಾವು ಬೇಡ ಅನ್ನಲ್ಲ, ಅದನ್ನು ಕೊಳ್ಳಿ.
ಹೌದು
ಇನ್ನು ಬಡವ್ರಿಗೆ ಅಕ್ಕಿ ಕೊಡ್ತವ್ರೆ ಅದನ್ನು ಕೊಳ್ಳಿ. ಅಂಥವು ಬಿಟ್ಬಿಟ್ಟು ನೀವು ಬ್ಯಾಡ್ದವ್ರಿಗೆ ಅವರು ಬ್ಯಾಡ ಬೇ ಬಿ ಚೆನ್ನಾಗಿರೋರು ಇದ್ದದವ್ರಿಗೆಲ್ಲ ನೀವು ಕೊಟ್ಕೊಂಡು ಹೋಗಿ ಹೋದರೆ ಏನು ನಿಮ್ಮ ನೀವು ನೀವು ಉದ್ಧಾರ ಮಾಡೋದು? ಹಾಂ ಹೇಳಿ. ನಾನು ಇಲ್ಲಿವರೆಗೂ ನೋಡಿ ನೋಡಿ ಸಾಕಾಗಿದೆ ಸರ್. ಇದು ನಿಜವಾಗ್ಲೂ ಇದೇನಾರ ದೇಶದಲ್ಲಿ ಕಾಂಗ್ರೆಸ್ ಏನಾರ ಬಂದ್ಬಿಟ್ರೆ ದೇಶ ದೇಶ ದಿವಾಳಿ ಆಗ್ಬಿಡ್ತದೆ, ಹಂಡ್ರೆಡ್ ಪರ್ಸೆಂಟ್ ದಿವಾಳಿ ಆಗ್ಬಿಡ್ತದೆ.
ಸರ್, ಕೇಂದ್ರದಲ್ಲಿ ಅಂತ ಕಾಂಪಿಟೇಟರ್ ಯಾರು ಇಲ್ಲ ಅಂತಾರೆ ಸರ್ ಬೇರೆ ಪಕ್ಷದಿಂದ ಮೋದಿ ಅವ್ರಿಗೆ
the ಎಲ್ಲಿ? ಹಾಂ, ಮೋದಿ ಅವ್ರಿಗಿಲ್ಲ, ಮೋದಿ ಅವ್ರಿಗಿಲ್ಲ.
ಯಾರು ಇಲ್ಲ. ಈಗೆಲ್ಲ ಬೇರೆಯವರೆಲ್ಲ.
ದ ಮೋದಿ ಆದಮೇಲೆ ಅವ್ರು ಬಂದರೆ ಪರವಾಗಿಲ್ಲ, ಯೋಗಿ ಆದಿತ್ಯನಾಥ್ ಆಗ್ಬಿಟ್ರೆ ಇನ್ನೊಂದು ಬೆ ಬೆಸ್ಟು.
ಅವ್ನು ಮೋದಿ ಏನೋ ಎರಡು ಎಪ್ಪತ್ಮೂ ಎರಡೇನೋ ಆಗಿದೆ ಅವ್ರಿಗೆ,
ಹೌದು, ಎಪ್ಪತ್ತ್ಮೂರು ಈಗ.
ಎಪ್ಪತ್ತ್ಮೂರು ಏನೋ ನಡೀತಾ ಇದೆ ಈಗ.
ಹ್ಞೂ
ಅವ್ರಿಗೇನೋ ಅವ್ರು ನೋಡಬೇಕು, ಅವ್ರು ಏನೋ ಎಪ್ಪತ್ತೈದು ಏನೋ ಕಂಡೀಷನ್ ಮಾಡ್ಕೊಂಡಿದಾರಲ್ಲ ಅವರು. ಎಪ್ಪತ್ತೈದು ಆದಮೇಲೆ ಮತ್ತೆ ಏನಾರ ರಿವ್ಯೂ ಮಾಡ್ತಾರೋ ಏನು ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ ಇದು ಈ ಐದು ವರ್ಷ ಏನಾರು ಕಂಟಿನ್ಯೂ ಮಾಡ್ತಾರೋ ಏನೋ ಗೊತ್ತಿಲ್ಲ. ದ ಹಂಗೇನಾರು ಆಗಿಬಿಟ್ರೆ ಆ ಯಪ್ಪನಿಗೆ ಕೊಟ್ಟರೆ ಇದ್ದದ್ದು ನಮ್ಗೆ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಹ್ಞೂ
ಹಾಂ, ಹಂಗಿದೆ ಸ ಇದು. ಇಲ್ಲಿ ಈ ಕಾಂಗ್ರೆಸ್ಸು ಭಾರತ ಇಡೀ ಭಾರತದಲ್ಲಿ ಏನಾರ ಸೆಂಟ್ರಲ್ ಗೌರ್ಮೆಂಟ್ ಇವರು ಅದೇನೋ I N ಅದೇನೋ ಮಾಡ್ಕೊಂಡವ್ರಲ್ಲ, ಅವರೆಲ್ಲ ಪಕ್ಷದವರು I N D ಏನೋ ಮಾಡ್ಕೊಂಡವ್ರಲ್ಲ, ಇವ್ರು ಏನು ಮಾಡ್ಕೊಂಡ್ರು ಅವರನ್ನು ಆ ಯಪ್ಪನ್ನ ಸೋಲ್ಸೋಕ್ಕೆ ಈ ಜನ್ಮದಲ್ಲೂ ಸಾಧ್ಯ ಇಲ್ಲ.
I N D A I N D A
ಇದು ಬರೆದು ಮಾಡಿ ಕಳಿಬೇಕಾರೆ.
ಹ್ಞೂ
ಹಾಂ, ಸೋಲ್ಸೋಕ್ಕೆ ಸರ್ ಇಲ್ಲ, ಸಾಧ್ಯ ಇಲ್ಲ. ಹಂಗಿರ್ಬೇಕಾದ್ರೆ ಆ ಯಪ್ಪ ಪುಣ್ಯಾತ್ಮ ದೇಶಕ್ಕಾಗಿ ಆ ಯಪ್ಪ ಇದು ಗುಜರಾತು ಯಾವುದೋ ಅದು ಯಾವುದೋ Gujarat ಒಡ್ ಒಡ್ನಗರದಲ್ಲಿ ಅವ್ರ ತಂದೆ ಇದು ರೈಲ್ವೆ ಸ್ಟೇಷನಲ್ಲಿ ಟೀ ಮಾಡಿಕೊಂಡಿದ್ರು.
ಹೌದು. I ಹ್ಞೂ ಹೌದು
ಅದು ಆಯಪ್ಪ ಈ ಕಾಯಿ ಇದು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದು ಆ ಟೀ ಕೊಡ್ತಿದ್ರು ಆಯಪ್ಪ.
ಹ್ಞೂ
ಅಂತ್ಯವನ್ನ ಅಂತ್ಯ ಹಂಗಿದ್ಕೊಂಡು ಕೊನೆಗೆ ಅಯ್ಯಪ್ಪ ಏನೋ ಮಧ್ಯಂತರದಲ್ಲಿ ಮದುವೆ ಆದರು ಮಾಡಿದ್ರು. ಮತ್ತು ಅವನು ಮ ಏನೋ ಕಾರಣಾಂತರದಿಂದ ಹಿಮಾಲಯಕ್ಕೆ ಹೋಗಿ ಅಲ್ಲೇನೋ ಅಲ್ಲಿ ಅವ್ರೇನೋ ಯಾರೋ ಒಬ್ಬರು ನೀವು ಬೇಡ ನೀವು ಬೇಡ ನೀನು ಜ ದೀಕ್ಷೆ ತಗೊಳ್ಬೇಕು ಅಂತ ಮಾಡಿ ತಿರ್ಗಿ ಅಲ್ಲಿ ನೀನು ಇನ್ನೂ ನೀನು ಮಾಡಬೇಕಾದ ಬೇಕಾದಷ್ಟದೇ ನೀನು ದೀಕ್ಷೆ ತಗೋಬೇಕು, ಹೋಗಿ ನೀವು ಬೇಡ ನೀನು ತಗೋಬೇಡಿ ಅಂತೇಳಿ ಆ ಅಪ್ಪನ ವಾಪಸ್ ಕರೆದ ಮೇಲೆ ಕಳಿಸಿ ಆಮೇಲೆ ಗುಜ ಗುಜರಾತಿನ ಮುಖ್ಯಮಂತ್ರಿ ಆದರು.
ಸನ್ಯಾಸಿ. ಹ್ಞೂ
ಗುಜರಾತಿನ ಮುಖ್ಯಮಂತ್ರಿ ಆದರು. ಇಲ್ಲಿ ಸಿದ್ದರಾಮಯ್ಯ ಉದ ಉದಾಹರಣೆ, ಸಿದ್ದರಾಮಯ್ಯ ಇಲ್ಲಿ ಎಲ್ರಿಗೂ ಗೊತ್ತು, ಇವರು ನಮ್ಮೂರವರೇ, ಎಲ್ರಿಗೂ ಗೊತ್ತು. ಹೋದ ಅವಧಿಲೆ ನೆಕ್ಸ್ಟ್ ಆಗೋದಿಲ್ಲ ಹಾಲಿ ಮುಖ್ಯಮಂತ್ರಿ ಆಗಿದ್ದ. ಆಗಿ ಹಾಲಿ ಮುಖ್ಯಮಂತ್ರಿ ಆಗಿ ಆಗಿದ್ರು ಇಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಗೆಲ್ತಿದ್ದು. ಆಮೇಲೆ ವರ್ಣ ಹೋದರು.
ಹೌದು
ದ ಇಲ್ಲಿ ಚಾಮುಂಡೇಶ್ವರಿಗೆ ಬಂದು ಬಂದು ನೀವು ವಸತಿ ಮಗನ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿಗೆ ಬಂದರು. ಬಂದಾಗ ಎಷ್ಟೊಂದ ಸೋತರು. ಯಾಕೆ ಸೋತರು? ನೀವು ಭಾಗ್ಯ ನೀವು ಸರಿಯಾದ ಇದನ್ನೆಲ್ಲ ಮಾಡ್ಕೊಂಡಿದ್ರೆ ಯಾಕೆ ಸೋಲ್ತಿದ್ರಿ?
ಹ್ಞೂ
ಈ ಅಪ್ಪ ಬೇಕಾದ್ರೆ ಎಲ್ಲಿ ನಿಂತ್ಕೊಂಡ್ರು ಗೆಲ್ತಾನೆ ಮೋದಿ. ಇವು ಗೆಲ್ಲಕ್ಕಾದ ಗುಜರಾತ್ನಲ್ಲಿ ಒಂದು ಸಾರಿ ಗೆದ್ದರು, ಎರಡನೇ ಸಾರಿ ಗೆದ್ದರು, ಮೂರನೇ ಸಾರಿ ಗೆದ್ದರು. ಇವರು ಒಂದು ಸಾರಿ ಗೆದ್ಬಿಟ್ಟು ಆ ಸತಿಗೆ ಮೂವತ್ತು ಮೂವತ್ತಾರು ಲಕ್ಷದ ಲೀಡ್ನಿಂದ ಸೋತ್ರಲ್ಲ ಯಾಕೆ? ಅವರು ಮು ಗುಜರಾತ್ನಲ್ಲಿ ಮೂರು ಸಾರಿ ಗೆದ್ದವ್ರೆ. ಆಮೇಲೆ ಮಧ್ಯಂತರದಲ್ಲಿ ಎಂ ಪಿ ಎಲೆಕ್ಷನ್ಗೆ ಬಂದರು, ಅದು ನಿಮಗೂ ಗೊತ್ತದೆ, ಎಲ್ರಿಗೂ ಗೊತ್ತದೆ. ದ ಮತ್ತೆ ತಿರ್ಗಿ ಇಲ್ಲಿಗೆ ಬಂದರು. ಈಗ ಒಂದಾಯ್ತು, ಒಂದು ಅವಧಿ ಆಯಿತು, ತಿರ್ಗಿ ಎರಡನೇ ಅವಧಿನೂ ಗೆದ್ದರು, ತಿರ್ಗಿ ಇದು ಮೂರನೇ ಅವಧಿ. ಈ ಮೂರನೇ ಅವಧಿ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಅವರೇ ಬರ್ತಾರೆ. ಇದು ಬರೆದು ಮಡಿಕೊಳ್ಳಿ. ಬ ಇದು ಯಾವ ಇವ್ರು ಏನು I N D ಅದೋ ಇದೋ ಏನೋ ಏನೋ ಮಾಡ್ಕೊತೀನಿ ಅಂತ ಹೇಳ್ತಾರಲ್ಲ, ಯಾವ ಇದು ಮಾಡ್ಕೊಂಡ್ರು ಆ ಅಪ್ಪನ ಸೋಲ್ಸೋಕ್ಕಾಗಲ್ಲ. ನೂರಕ್ಕೆ ನೂರು ಬರ್ತ ಬರ್ತ ಬರ್ತದೆ, ಬರ್ದು ಬರ್ದು ಮಡಿಕೊಳ್ಳಿ, ಗ್ಯಾರಂಟಿಗೆ ಬರ್ತಾರೆ ಅವರು.
ಇಲ್ಲಿ ಪ್ರತಾಪ್ ಸಿಂಹ ಅವರು ಹೇಗೆ? ಹ್ಞೂ
ಮಾಡೋರು ಅವರು ಕೆಲಸ ಮಾಡೋರು. ಸುಮ್ಮನೆ ಅವ್ರ ಮೇಲೆ ಅವ್ರ ಮೇಲೆ ವೈರಿ. ಇವತ್ತು ಬೆಂಗಳೂರು ಈಗ ಬೆಂಗಳೂರು ಟು ಮೈಸೂರು ಹೈವೇ ಇದನ್ನು ಮಾಡಿದಾರಲ್ಲ, ಎಷ್ಟು ಶ್ರಮಪಟ್ಟು ಮಾಡಿದ್ದಾರೆ ಅವರೆಲ್ಲ, ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ ಅವರು, ಯಪ್ಪ ಮಾಡಿದ್ದಾರೆ. ಆ ಯಪ್ಪ ಮೇಲೆ ಮಾತನ್ನೂ ಅಷ್ಟೇ ಮಾತಾಡ್ತಾರೆ. ಯಪ್ಪ ಮಾಡೋರು ಕೆಲಸನೂ ಮಾಡೋರೆ, ಹಂಗೆ ಮಾತಾಡ್ತಾರೆ, ಅವ್ರಿಗೆ ಬಂದೇ ಬರ್ತಾರೆ ನನ್ನ ಅನಿಸಿಕೆ. ಇದು ಬಂದೇ ಬರ್ತಾರೆ ಅವರು ಏನದು ನನ್ನ ಕೆಲವರು ಹೇಳ್ಬೋದು ಬರೋಲ್ಲ ಕಷ್ಟ ಇದೆ ಅಂತ. ಅವನ ಮೇಲೆ ಇವನು ಏನೋ ಇನ್ನೊಬ್ಬರನ್ನ ಯಾರೋ ನಿಲ್ಲಿಸ್ಬೇಕು ಅಂತ ಏನೋ ಮಾಡ್ತಾರೆ, ಸಾಧ್ಯ ಅವನ ಮೇಲೆ ಕಷ್ಟ ಇದೆ. ಅವ ಯಪ್ಪ ಕೆಲಸ ಮಾಡಿದ್ದಾರೆ.
ಸಿದ್ದರಾಮಯ್ಯನವ್ರ ಮಗ ನಿಲ್ಲಿಸ್ಬೇಕು ಅಂತ ಇದ್ದಾರೆ.
ಹಾಂ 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 ಸಿದ್ದರಾಮಯ್ಯ ಮನಗ ಮಗನ ನಾನು ಏನೋ ನಿಲ್ಲಿಸ್ಬೇಕು, ಅದನ್ನು ನಾನು ಹೇಳೋ ನನಗೆ ಗೊತ್ತದೆ. ಹಾಂ, ಸಿದ್ದರಾಮಯ್ಯನ ಮಗ ನಿಲ್ಲಿಸ್ಬೇಕು. ಇಲ್ಲಿ ಅಕಸ್ಮಾತ್ ಹಾಕಿದ್ರು ಹಾಕ್ಬೋದು ಕೆಲವರು, ಅಲ್ಲಿ ಹಾಕಾರ, ಎಲ್ಲಿ ಕೊಡಗಿನಲ್ಲಿ ಹಾಕಾರ, ಇಲ್ಲ ಜನ್ಮಕ್ಕೂ ಹಾಕಿಕ್ಕಿಲ್ಲ.
ಹ್ಞೂ ಕೊಡಗು ಕೊಡಗು
ಹಂಗಿರ್ಬೇಕಾದ್ರೆ ಅವರು ಪ್ರತಾಪ್ ಸಿಂಹ ನೂರು ನನಗೇನು ಅನ್ನಿಸ್ತದೆ ಬಂದೇ ಬರ್ತಾರೆ ಅನ್ನೋದು ನನ್ನ ಅನಿಸಿಕೆ, ಹಂಗನ್ನಿಸ್ತದೆ ಮಾತ್ರ. ಇಲ್ಲ, ಇದು ಇಡೀ ಭಾರತದಲ್ಲಿ ಬಿ ಜೆ ಪಿ ಬಂದೇ ಬರ್ತದೆ. ಹಾಂ, ಮುನ್ನೂರು ಮುನ್ನೂರ ಇಪ್ಪತ್ತು ಮುನ್ನೂರ ಐವತ್ತರ ಗ್ಯಾರಂಟಿ ದಾಟುತ್ತೆ. ಇದು ಒಂದೇ ಪಕ್ಷ ಯಾವುದು ಇದು B J P ಒಂದೇ ಏನಿದು ಮುನ್ನೂರ ಮೇಲೆ ದಾಟುತ್ತೆ ಸರ್ ಇದು.
B J P ಒಂದು
ಹಾಂ, ಬೇಕಾದ್ರೆ ನೋಡಿ, ಮುನ್ನೂರ ಮೇಲೆ ದಾಟುತ್ತೆ.
ನೋಡೋಣ, ಮಾಡಿದ್ದಾರೆ.
ಹಾಂ, ಒಂದೇ ಪಕ್ಷ ಮುನ್ನೂರು. ಇವು ಇವರು ಮಾಡ್ಕೊಂಡವ್ರಲ್ಲ, ಕೆಲವು ಮಾಡ್ಕೊಂಡವ್ರಲ್ಲ, ಇವರು ಒಂದು ಮಾಡ್ಕೊಂಡವ್ರೆ, N D A ಮಾಡ್ಕೊಂಡವ್ರೆ, ಈ ನಮ್ಮ ಇವರು ದಳದವರು ಸೇರ್ಕೊಂಡವ್ರೆ, ಈ ಮತ್ತು ನಮ್ಮ ಕರ್ನಾಟಕದಲ್ಲಿ ಕೆಲವು ಎಲ್ಲ ಸೇರ್ಕೊಂಡ್ರು ಇವರು ಇವರು ಇಂಡಿ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟಾಗಿಯೇ ಮುನ್ನೂರು ದಾಟ್ತಾರೆ ನೋಡಿ ಬೇಕಾರೆ, ನೋಡಿ ಬೇಕಾರೆ.
ಹೌದು ಹೌದು, N D A N D A ಮಾಡ್ಕೊಂಡಿದ್ದಾರೆ. ಹ್ಞೂ ಹೌದು,
ಹಾಂ, ಹಂಗಿರ್ಬೇಕಾದ್ರೆ ಇವತ್ತು ಇವತ್ತು ಮೋದಿನ ಯಾರು ಆ ಅಪ್ಪನ್ನ ಬೈತಾರೆ ಅವ್ರು ನಿಜವಾರು ಉದ್ಧಾರ ಆಗಲ್ಲ.
ತುಂಬ ಚೆನ್ನಾಗಿರೋದು.